ಅವನು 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 ಹೊಟ್ಟೆ ಹೊಡೆದು ಹಾಕ್ತೇನೆ, ನಿನ್ನ ತಲೆ ಹೊಡಿತೇನೆ, ನಿನ್ನ ಹೊಲ ಕೇಳ್ತೇನೆ.
ನೀ ತೊಡೆ ಮುರಿತೇನೆ ಬರ, ನಿನ್ನ ಕಡುಕಿರ್ತೇನೆ ಪಾಪಿ, ನಿನ್ನ ನಿನಗೆ ಹಲ್ಲಿಲ್ದಂಗೆ ಮಾಡ್ತೇನೆ ಬಾ.
ಬಾ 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 ಬಾ.
ಮುಗೀತಾ?
ಪಾಂಡವರ ಐವರು ಒಟ್ಟಾಗಿ ಬನ್ನಿ, ನಿಮ್ಮ ಐವರ ಇತಿಶ್ರೀ ಮಾಡಿ ಪೂರೈಸ್ತೇನೆ.
ಆ ಸುಯೋಧನ, ಈ ಹಾಗಲ್ಲ, ಮತ್ತೆ ನಿಮ್ಮ ರಗಳೆ ನಿಲ್ಲುವುದೇ ಇಲ್ಲ.
ಮುಗೀತ? ಮುಗಿಯುವುದಕ್ಕೆ ಕಾಯ್ತಾ ಇದ್ದೀಯಾ? ನಿನಗೆ ರಗಳೆ ಮತ್ತೆ ಬಂದದ್ದು ಯಾಕೆ?
ಹೌದು, ಅದಿಲ್ಲದೆ ಇದ್ರೆ
ಸುಮ್ಮನೆ ಎಲ್ಲ ಕಟ್ಬಿಡಿಸ್ತಾ ಇರ್ಲಿಕ್ಕಾಗ್ಲಿಲ್ವಾ?
ಈಗ ಈ ಕ್ಷಣಕ್ಕೂ ನಿನ್ನ ಛಲ, ನಿನ್ನ ಧೈರ್ಯ ಸ್ಥೈರ್ಯ ಯಾರೂ ಮೆಚ್ಚಲೇಬೇಕು ಪುಣ್ಯಾತ್ಮ.
ಹಾ ಹಾ ನಿನ್ನ ಅಪ್ಪ ಇದ್ರು ಹೇಳ್ಬೇಕು ಅದನ್ನ.
ಅವ ಇಲ್ಲ ಈಗ, ಆದ್ರಿಂದ ನಾನೇ ಹೇಳ್ತಾ ಇದ್ದೇನೆ.
ಹಾ, ಧೈರ್ಯವಾಗಿ ಹೇಳು.
ಈಗ ಈ ಸಂದರ್ಭದಲ್ಲಿ ಐವರು ಯುದ್ಧಕ್ಕೆ ಬನ್ನಿ ಅಂತ ನೀನು
ಹಾ ಹಾ ಬನ್ನಿರ ಬನ್ನಿ.
ಅದು ನೀನು ಕರೆಯಬಹುದು, ನಾವು ಸಿದ್ಧರಿಲ್ಲ.
ಹಾ, ಏನು ಹೆದರಿಕೆಯಾ?
ಛ, ಹೆದರಿಕೆ ಅಲ್ಲ, ಯಾವತ್ತು ಧರ್ಮಯುದ್ಧ ಆಗಬೇಕು ಅಂತ ಬಯಸುವವ ನಾನು.
ಹಾ, ಮತ್ತೆ ಯಾಕೆ? ಹಾ,
ನಾವು ಐವರು ನಿನ್ನ ಒಬ್ಬನ ಮೇಲೆ ಯುದ್ಧಕ್ಕೆ ಮುಂದಾದ್ರೆ ಏನಾಗ್ತದೆ?
ಏನು?
ಅದು ಕೂಟ ಯುದ್ಧ ಅಂತ ಆಗ್ತದೆ.
ಹಾ
ದ್ವಂದ್ವ ಯುದ್ಧವೇ ಆಗಬೇಕು.
ಹಾ ಹಾ ಹ್ಮ್
ಹಾಗಾಗಿ ನಮ್ಮ ಐವರಲ್ಲಿ ಯಾರನ್ನಾದರೂ ಒಬ್ಬರನ್ನು ನೀನು ಆಯ್ಕೆ ಮಾಡಿಕೊ.
ಸರಿ.
ಆ ನೀನು ಆಯ್ಕೆ ಮಾಡಿಕೊಂಡಿರುವಂಥ ವ್ಯಕ್ತಿಯನ್ನು ನೀನು ಗೆದ್ದೆ ಅಂತ ಆದರೆ ಉಳಿದ ನಾಲ್ವರು ಈ ಮೇದಿನಿಯನ್ನು ನಿನಗೆ ಬಿಟ್ಟುಕೊಟ್ಟು ನಿನ್ನ ಚರಣ ಸೇವಕರಾಗಿರ್ತೇವೆ.
ಹಾ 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 ಧರ್ಮರಾಯನ ಮಾತು ಯಾವಾಗಲೂ ಧರ್ಮಯುತವಾಗಿರ್ತದೆ ಎನ್ನುವುದನ್ನು ನಾವು ತಿಳಿದವರೇ.
ಹ್ಮ್ ಹ್ಮ್
ನೀರಿನಿಂದ ಮೇಲೆದ್ದು ಬಂದಾಗ ನಿಮ್ಮ ಐವರನ್ನು ಏಕಕಾಲದಲ್ಲಿ ಆಹ್ವಾನಿಸಿದ್ದೇನೆ.
ಹಾ ಹೌದು.
ನನಗೆ ಹೆದರಿಕೆ ಇಲ್ಲ, ಲೆಕ್ಕಕ್ಕಿಲ್ಲ.
ಆಹಾ ಹ್ಮ್
ಆದರೆ ಇದು ಧರ್ಮಯುದ್ಧ ಅಲ್ಲ ಎನ್ನುವ ಕಾರಣಕ್ಕಾಗಿ ದ್ವಂದ್ವ ಯುದ್ಧ ಆಗಬೇಕು.
ಹಾ ಹೌದೌದು.
ಒಬ್ಬರಲ್ಲಿ ಒಬ್ಬರು ಆಯ್ಕೆ ಮಾಡುವಂತಹ ಸ್ವಾತಂತ್ರ್ಯವನ್ನು ನನಗೆ ಕೊಟ್ಟಿದ್ದೀಯ.
ಹ್ಮ್ ಹ್ಮ್
ಹಾಗೆಯೇ ಇವತ್ತಿನ ಯುದ್ಧ ಯಾವುದು ಎನ್ನುವುದನ್ನು ಆಯ್ಕೆ ಮಾಡುವವನು ನಾನೇ.
ಹಾ
ಇವತ್ತು ನಿಮ್ಮಿಂದ ನಾನು ಅಪೇಕ್ಷಿಸುವುದು ಗದಾಯುದ್ಧ.
ಹಾ ಸರಿ.
ಈ ಗದಾಯುದ್ಧಕ್ಕೆ ಯಾರನ್ನು ಕರೆದ್ರು ಬರ್ತೀರಾ?
ಹಾ ಓ
ನಕುಲ ಸಹದೇವರು
ಅವರು ಬರ್ತಾರೆ. ಹಾ ನೋಡಿಲ್ಲ.
ಎರಡು ಬಿಡಿ ಬಿಡೋಣ, ಅವನ ಕತೆ ಬಿಡೋಣ.
ಹಾ ಬರ್ತೇನೆ.
ಅರ್ಜುನ ಅಲ್ಲೇ ಇರು ಈಗ, ಅವ್ರ ಕಥೆ ಬಿಡು.
ಹ್ಮ್ ಹ್ಮ್
ಎಲ್ಲಿಯಾದರೂ ನಾನು ನಿನ್ನನ್ನೇ ಆಯ್ಕೆ ಮಾಡಿದರೆ ಯಾವುದಕ್ಕೆ, ಯಾರಲ್ಲಿ?
ನಾನು ಬರ್ತೇನೆ ಯುದ್ಧಕ್ಕೆ. ನಿನ್ನಲ್ಲಿ ಯಾಕೆ ನಗಡುವುದು ಯಾಕೆ?
ಓ ಧರ್ಮನಂದನ, ಓ ಇಷ್ಟೇ ಸಣ್ಣ ಬಾಯಲ್ಲಿ ಅದು ಎಷ್ಟು ದೊಡ್ಡ ಮಾತನ್ನ ಉರುಳಿಸಿ ಬಿಟ್ಟಿಯೋ ಧರ್ಮರಾಯ.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಅದಲ್ಲದೆ ಇದ್ದರೆ ಹೋರಾಟಗಳಲ್ಲಿ ಮಾಡುವುದತ್ತು ನಿಂತು ಗದಾಯುದ್ಧವನ್ನೇ ಆಯ್ಕೆ ಮಾಡಿ ಯಾರನ್ನೇ ಕರೆದು ಬರ್ತೀರೋ ಅಂತ ಕೇಳಿದರೆ ನೀನು ನನ್ನಲ್ಲಿ ಗದಾಯುದ್ಧಕ್ಕೆ ನಿನ್ನಯ ಬಲು ಏನು?
ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ
ನೀನು ಲೆಕ್ಕದ್ದೇ ಅಲ್ಲ.
ಹಾ.
ಆಲೋಚನೆ ಮಾಡಿ ನೋಡು, ಉಳಿದ ಯಾವುದಾದರೂ ಯುದ್ಧದಲ್ಲಿ ನಿನ್ನನ್ನು ಬಳಸಿಕೊಳ್ಳಬಹುದು, ಬೆಳೆಸಿಕೊಳ್ಳಬಹುದು.
ಹ್ಞೂ. ಆ. ಹ್ಞೂ.
ಆದರೆ ಗದಾಯುದ್ಧಕ್ಕೆ ನೀನಾಗಲಿಕ್ಕಿಲ್ಲ.
ಹ್ಞೂ. ಹ್ಞೂ.
ನೀನೆಷ್ಟು, ನೀನೇನು, ನಿನ್ನ ಬಂಡವಾಳ ಎಷ್ಟು ಎನ್ನುವುದು ಈ ಸುಯೋಧನ ಏನು ತಿಳಿಯದೇ ಇದ್ದದ್ದಲ್ಲ.
ಹ್ಞೂ. ಹ್ಞೂ. ಆ. ಹ್ಞೂ.
ಹಾಗಾಗಿ ಈ ಗದಾಯುದ್ಧದ ಆಟ ಬಿಟ್ಟರೆ ಬೇರೆ ಒಂದೆರಡು ಕಡೆ ನೀನು ಒಳ್ಳೆ ಹೆಸರು ಮಾಡಿದ್ದಿ.
ಹ್ಞೂ. ಹ್ಞೂ. ಹೌದಾ?
ಹೌದಪ್ಪ.
ಹಾಂ.
ವಿರಾಟ ನಗರಿಯಲ್ಲಿ ನೀವಿದ್ದಾಗ ಧರ್ಮರಾಯ ಎನ್ನುವಂಥ ಹೆಸರನ್ನು ಮರೆಮಾಚಿಸಿ ಕಂಕ ಸನ್ಯಾಸಿ, ಕಂಕಭಟ್ಟ ಎನ್ನುವ ಹೆಸರನ್ನು ಇರಿಸಿಕೊಂಡಿಯಂತೆ.
ಹ್ಞೂ. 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 ಹ್ಞೂ.
ಅಲ್ಲಿ ದೇವ್ರ ಪೂಜೆ ಮಾಡಿಕೊಂಡಿದ್ದೀಯಂತೆ.
ಹ್ಞೂ.
ನಿನಗೆ ಇನ್ನಾದರೂ ಹೇಳ, ನೀನು ಅದೇ ಮಾಡಿಕೊಂಡಿರುವುದು ಒಳ್ಳೆಯದು.
ಹ್ಞೂ. ಹ್ಞೂ.
ಹರ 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 ಶಂಭೋ ಮಹಾದೇವ,
ಹ್ಞೂ.
ಅದು ನಿನಗಾಗಬಹುದು.
ಸರಿ.
ಅದನ್ನು ಹೊರತುಪಡಿಸಿದರೆ ಇನ್ನೊಂದರಲ್ಲಿ ಎತ್ತಿದ ಕೈ ನೀನು.
ಹಾಂ. ಯಾವುದು?
ಗಡಗಡ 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 ಗಡ
ಹ್ಞೂ ಹ್ಞೂ.
ಗಡ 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 ಗಡ.
ಹ್ಞೂ.
ಯಾವುದು?
ಯಾವುದು?
ದ್ಯೂತ.
ಹಾಂ.
ಆ ಶಬ್ದ ಕೇಳಿದ್ರೆ ಇದ್ದದೆಲ್ಲ ಬಿಟ್ಟು ಓಡ್ತೀಯ ನೀನು.
ಹ್ಞೂ.
ಅಯ್ಯೋ, ದ್ಯೂತದಲ್ಲಿ ನೀನು ಎತ್ತಿದ ಕೈ.
ಹ್ಞೂ.
ಅದೆರಡನ್ನು ಹೊರತುಪಡಿಸಿದರೆ ನಾನು ನನ್ನಂಥ ಕದನ ಕೋಲಾಹಲಗಳಲ್ಲಿ ಹೋರಾಟವನ್ನು ನಡೆಸುವುದಕ್ಕೆ
ಹ್ಞೂ. ಹಾಂ. ಹ್ಞೂ.
ನೀನಾಗಲಿಕ್ಕಿಲ್ಲ.
ಹೌದಾ?
ಆಮೇಲೆ ಅರ್ಜುನ
ಹಾಂ, ಇದ್ದಾರಲ್ಲ.
ಇದ್ದಾನೆ ಇದ್ದಾನೆ ಪ್ರತಿಯಿಲ್ಲದ ಪ್ರತಾಪಿ, ಗಜನಾಮಾಂಕಿತ ದಾರಿ, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಅಮ್ಮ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 , ಏನು ಹೆಸರು, ಏನು ಖ್ಯಾತಿ, ಏನು ವಿಖ್ಯಾತಿ.
ಮೂರು ಲೋಕದ ಗಂಡು. ಹಾಂ. ಹೌದೌದು. ಹ್ಞೂ. ಹ್ಞೂ. ಹಾಂ. ಹಾಂ. ಹ್ಞೂ.
ಹಾಗಾದರೆ ಅರ್ಜುನ ಪ್ರಖ್ಯಾತನಾಗುವುದಕ್ಕೆ ಕಾರಣ ಏನು ಎನ್ನುವುದನ್ನು ನಾನು ತಿಳಿಯದೇ ಇದ್ದವಲ್ಲ.
ಹಾಂ. ಏನು?
ನಮ್ಮವರೇ ಒಂದು ನಾಲ್ಕು ಜನ ಪ್ರಚಾರಕ್ಕಿದ್ರೆ, ನಮ್ಮವರೇ ದೊಡ್ಡ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಜನ ಹುಟ್ಟುಕೊಂಡ್ರೆ, ಈ ಪ್ರಪಂಚದಲ್ಲಿ ಏನು ಇಲ್ಲದೇ ಇದ್ದವನು ದೊಡ್ಡ ಹೆಸರು ಮಾಡ್ತಾನೆ ಎನ್ನುವುದಕ್ಕೆ ಸಾಕ್ಷಿ ಅರ್ಜುನ.
ಹಾಂ ಹಾಂ. ಹಾಂ. ಹೌದಾ? ಹಾಂ.
ಸರಿಯಾಗಿ ಆಲೋಚಿಸಿ ನೋಡು.
ಹ್ಞೂ.
ಸರಿ, ಒಂದು ಹೆಂಡತಿಗೆ ಪೂರ್ಣ ಪ್ರಮಾಣದ ಗಂಡ ಆಗಲಿಲ್ಲ ಅವ ಇನ್ನು.
ಹ್ಞೂ.
ಅಂಥವನನ್ನ ಮೂರು ಲೋಕದ ಗಂಡ ಅಂತ ಕರೆದದ್ದು ಯಾರು?
ಹ್ಞೂ.
ನಿಮ್ಮವರೇ.
ಹ್ಞೂ.
ಎಲ್ಲ ಪ್ರಚಾರ ತಂತ್ರ.
ಹ್ಞೂ.
ಹಾಗಾಗಿ ಆ ಅರ್ಜುನನಿಗೆ ಸ್ಪರ್ಧೆಯಾಗಿ ಮಿಗಿಲಾಗಿ ಮತ್ತೊಬ್ಬ ಇಲ್ಲ ಎನ್ನುವುದು ರೂಪಿತವಾಗಿ ಹೋಯಿತು.
ಹ್ಞೂ. ಹ್ಞೂ. ಹ್ಞೂ.
ಹಾಗಂತ ಗದಾಯುದ್ಧಕ್ಕೆ ಅರ್ಜುನ ಆಗ್ಲಿಕ್ಕಿಲ್ಲ.
ಹ್ಞೂ. ಹಾಂ.
ಅವನೇನಾದರೂ ಸ್ವಲ್ಪ ಬಾಣ ಪ್ರಯೋಗ ಮಾಡಲಿಕ್ಕೆ ಅಡ್ಡಿಲ್ಲ.
ಹ್ಞೂ.
ಅದು ಬಿಟ್ಟು ಈ ಗದಾಯುದ್ಧದಂಥ ಹೋರಾಟಕ್ಕೆ ಸಣ್ಣವ ಅರ್ಜುನ.
ಹ್ಞೂ. ಹ್ಞೂ. ಹಾಂ.
ನಮ್ಮ ಯೋಗ್ಯತೆಗೆ, ನಮ್ಮ ಅಗಾಧವಾದಂಥ ಗದಾಯುದ್ಧ ಪ್ರಾವೀಣ್ಯತೆಗೆ ಅವ ನಮ್ಮ ಎದುರುಗಡೆಯಲ್ಲಿ ಬಹಳ ಸಣ್ಣವ.
ಹ್ಞೂ. ಹ್ಞೂ. ಹಾಂ.
ಹಾಗಂತ ಅವ ಯಾವುದಕ್ಕೂ ಆಗುವುದಿಲ್ವಾ?
ಹಾಂ.
ಅದೇ ವಿರಾಟ ನಗರದಲ್ಲಿ ಆ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ, ಅದೇನೋ ಒಂದು ರೀತಿ ಅರಗಂಡು
ಹಾಂ. ಹಾಂ. ಹ್ಞೂ. ಹ್ಞೂ.
ನೀನು ನೋಡ್ಲಿಲ್ವಾ?
ನಿನಗೆ ಗೊತ್ತಿದ್ರೆ ಹೇಳು.
ಅಲ್ಲ, ನಾನು ನೋಡ್ಲಿಲ್ಲ, ನಾನು ಕೇಳಿದ್ದು.
ಹಾ, ಕೇಳಿದ್ದೇನು?
ನಾನು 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 ಕೇಳಿದ್ದು ಅದು ಗೊತ್ತುಂಟು, ಹೇಗೆ ಅಂತ ಗೊತ್ತುಂಟು, ಅದು ನಿನಗೆ ಗೊತ್ತುಂಟ ಹೇಳು.
ಹಾ, ಕೇಳಿದ್ದೇನು? ಹೌದಾ? ಹಾ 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 ಇಲ್ಲ.
ಆ ನೋಡ್ಲಿಲ್ವಾ? ಅಂದ್ರೆ ಬೃಹನ್ನಳ ಎನ್ನುವ ಹೆಸರನ್ನು ಇರಿಸಿಕೊಂಡು ಅವ ಅಲ್ಲಿದ್ದಂತೆ.
ಹಾ ಹಾ ಹ್ಞೂ ಹಾ
ಉದ್ಯೋಗ ಯಾವುದು? ನಾಟ್ಯಾಭ್ಯಾಸ. ತತ್ವಂತ ದಿಕ್ಕು ತಕ ತಯ್ಯ ತಯ್ಯ ದಿನ ತತ್ವಂತ ದಿಕ್ಕುತ ತಾದೆ ಅಂತ ತೋಂತ ದಿನ್ನತ.
ಹಾ
ಅವ ಒಂದು ನಾಲ್ಕು ಹೆಜ್ಜೆ ಹೇಳ್ಕೊಡುವುದಕ್ಕಾದೀತು ಬಿಟ್ರೆ ಹೋರಾಟ ಕಣಕ್ಕೆ ಅವ ಆಗಲಿಕ್ಕಿಲ್ಲ.
ಹಾ ಹ್ಞೂ ಹ್ಞೂ ಹೌದಾ?
ಒಂದು ಕೆಲವು ವರ್ಷ ಹೋಗಲಿ, ಅವ ಸಣ್ಣವ.
ಹಾ ಹಾ
ಇನ್ನು ಮತ್ತಿಬ್ಬರು ಹಾ ಹಾ ಅವ ಏನು ಏನು ಮಾಡಿದ್ರು ಇವತ್ತು ಹಾರದ್ದೆ ಸಾಕಾಗಲಿಲ್ಲ ಎನ್ನುವ ತುಡಿತದಲ್ಲಿದ್ದಾನೆ.
ಯುದ್ಧದಲ್ಲಿದ್ದಾನೆ.
ಇನ್ನೊಂದೆರಡು ಎರಡು ಸಾರಿ ಹಾರ್ತಿದ್ದೆ ಬಿಡಲೇ ಇಲ್ವಲ್ಲ ಅಂತಿದ್ದಾನ ಅವ ಈಗ.
ಹ್ಞೂ ಹಾ
ನಕುಲ ಸಹದೇವರು ಒಬ್ಬ ಭೂತಕಾಲವನ್ನು ಇನ್ನೊಬ್ಬ ಭವಿಷ್ಯತ್ ಕಾಲವನ್ನು ಹೇಳ್ತಾನೆ.
ಹಾ
ನಿನ್ನೆ ಆಗಿ ಹೋದದ್ದನ್ನು ನಾಳೆ ಆಗಬಹುದಾದದ್ದನ್ನು ಹೇಳುವವರು ಬಿಟ್ಟರೆ ಇವತ್ತಿನ ಕಥೆ ಏನು ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಇವತ್ತಿನ ಕೆಲಸಕ್ಕೆ ಬರದೇ ಇದ್ದವರು ನಮ್ಮ ಎದುರುಗಡೆ ಪ್ರಯೋಜನ ಇಲ್ಲ.
ಹ್ಞೂ
ಚಿಣ್ಣರು ಯಮಳರು, ಅವರನ್ನು ತೊಟ್ಲಲ್ಲಿರಿಸಿ ತೂಗುವಷ್ಟು ಸಣ್ಣ ಚಿಣ್ಣರು ಅಂತಲ್ಲ, ನನ್ನ ಅಗಾಧವಾದಂತಹ ಯೋಗ್ಯತೆ ಎದುರುಗಡೆಯಲ್ಲಿ ನಮಗವರು ಚಿಣ್ಣರು ಅಷ್ಟೇ.
ಹಾ ಆಹಾ ಹಾ ಸರಿ.
ಹಾಗಾಗಿ ಈ ಗದಾಯುದ್ಧಕ್ಕೆ ಸಾಧ್ಯವೇ ಇಲ್ಲ ನೀವೆಲ್ಲ.
ಹ್ಞೂ ಹ್ಞೂ ಹೌದಾ?
ಆ
ಅಲ್ಲ, ಅವರ ಆಗುದಿಲ್ಲ ಇವರು ಆಗುದಿಲ್ಲ ನೋಡಿದರೆ, ಹೇಳುವುದನ್ನು ಕೇಳಿದರೆ ರಾಯರಿಗೆ ನಿಮಗೆ ಆಗುದಿಲ್ವಾ?
ಹಾ ಹಾ
ಪಲಾಯನ ಸೂತ್ರವ ಇದು?
ಯಾರು ನಮಗ
ಹಾಂ
ಆಗದೆ ಹೋದ ಕಾಲದಲ್ಲೇ ಬಿಡದೆ ಇದ್ದ ಮಗ ನಾನು, ಈಗ ಇಷ್ಟು ಅನುಕೂಲ ಇದ್ದಾಗ ಬಿಡುವ ಮಗನ
ಹಾಂ ಮತ್ತೆ
ಆಗದೆ ಇರುವ ಪ್ರಶ್ನೆಯೇ ಇಲ್ಲ.
ಹಾಂ
ಪಾಂಡವರು ನೀವು ಇದ್ದದ್ದು ಎಷ್ಟು ಜನ?
ಐದು ಜನ,
ನಾನು ಬೇಡ ಅಂತ ಹೇಳಿದ್ದು ಎಷ್ಟು ಜನ?
ನಾಲ್ಕು ಜನ.
ಹಾ, ಲೆಕ್ಕ ಮಾಡ್ಲಿಕ್ಕೂ ಬರುವುದಿಲ್ಲ ಮತ್ತು ಮಾತಾಡ್ತಾನೆ.
ಅಲ್ಲ, ಲೆಕ್ಕ ಅಲ್ಲ, ನಿನ್ನ ಮಾತಿನ ಲಕ್ಷ್ಯದಲ್ಲಿಯೇ ನಾವು ಲೆಕ್ಕ ತಪ್ಪಿ ಹೋದದ್ದು.
ಆ ಈಗ ತಪ್ಪಿದ್ರು ಅದನ್ನು ಸರಿ ಮಾಡ್ತೀನಿ ಅನ್ನೋದೆಲ್ಲ ಗೊತ್ತುಂಟು ನನಗೆ.
ಹಾಂ
ಅದಲ್ಲ, ನಾನೊಬ್ಬನನ್ನು ಆಯ್ಕೆ ಮಾಡದೆ ಬಿಟ್ಟಿದ್ದೇನೆ.
ಹ್ಞೂ ಹಾಂ ಹಾಂ ಹೌದಾ?
ಕಾರಣ, ನಮಗೂ ಅವನಿಗೂ ಬಹಳ ಸ್ನೇಹ, ನಮಗೂ ಅವನಿಗೂ ಬಹಳ ಒಳ್ಳೆಯ ಒಡನಾಟ.
ಹಾಂ ಹಾಂ
ನಮಗೆ ಅವನ ಹೆಸರು ಕೇಳಿದರೆ ತಡ್ಕೊಳ್ಳಿಕ್ಕಾಗುವುದಿಲ್ಲ, ಅವನಿಗೂ ನಮ್ಮ ಹೆಸರು ಕೇಳಿದರೆ ತಡ್ಕೊಳ್ಳಿಕ್ಕಾಗುವುದಿಲ್ಲ.
ಹ್ಞೂ ಹ್ಞೂ ಹಾಂ
ನಮ್ಮ ನಿಜವಾದ ಸ್ನೇಹಕ್ಕೆ ಉದಾಹರಣೆ ಬೇಕಾ?
ಹಾಂ ಏನು?
ಇಬ್ಬರ ಹೆಸರು ಹೇಳಿ ಹೆಸರಿಗೆ ಅಕ್ಕಿ ಹಾಕಿದ್ರೆ ಅಕ್ಕಿ ಬೇಯುವುದೇ ಇಲ್ಲ.
ಹ್ಞೂ ಹ್ಞೂ ಹಾಂ
ಹಾ, ಅಂತಹ ಒಬ್ಬ ಸಮರ್ಥನನ್ನ ನಾನು ಆಯ್ಕೆ ಮಾಡ್ತಾ ಇದ್ದೇನೆ.
ಹಾಂ ಹ್ಞೂ
ನಾನು ಆಯ್ಕೆ ಮಾಡುವ ಅವ
ಹ್ಞೂ
ಭೀಮ.
ಅಲ್ಲ, ಅವನನ್ನೇ ಯಾಕೆ ಆಯ್ಕೆ ಮಾಡುವುದು?